ಯಾಕಂದ್ರೆ ಅವರು ಈಗ ದೆಹಲಿಯ ಆದೇಶದ ಪ್ರಕಾರ ನಡ್ಕೊಳ್ತಾ ಇದ್ದಾರೆ, ಅಮಿತ್ ಶಾ ಮೋದಿ ಅವರ ಆದೇಶದ ಪ್ರಕಾರ ನಡ್ಕೊಳ್ತಾ ಇದ್ದಾರೆ. ಸೊ ಬಹುಶಃ ಅವರು ಅದನ್ನು ತಿರಸ್ಕಾರ ಮಾಡಬಹುದು ನಂಗೆ ಅನ್ಸುತ್ತೆ. ಏನ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಅದಕ್ಕಾದ್ರೂ ಒಂದು ಆಧಾರಗಳು ಕೊಟ್ಟು ತಿರಸ್ಕಾರ ಮಾಡ್ಲಿ. ಕುಮಾರಸ್ವಾಮಿ ಅವ್ರ ಮೇಲೆ ನಿಮ್ಮ ತನಿಖೆ ಸರಿ ಇಲ್ಲ, ನಿಮ್ಮ ಏನು ನೀವು ಹೇಳಿದ್ರೆ ಅದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ತಿರಸ್ಕಾರ ಮಾಡ್ಲಿ. ಆಮೇಲೆ ಬೇಕಾದ್ರೆ ಕೋರ್ಟ್ಗೆ ಹೋಗ್ಬೋದು. ಬಹುಶಃ ನನ್ಗನ್ಸುತ್ತೆ ರಾಜ್ಯಪಾಲರ ವಿರುದ್ಧ ನಾವು ಕೋರ್ಟ್ ಕೂಡ ಹೋಗ್ಬೇಕಾಗ್ತದೆ. ಯಾಕೆಂದ್ರೆ ಅವ್ರು ಈ ತರ ಪಕ್ಷಪಾತ ಮಾಡ್ತಾ ಇರುವಂತದ್ದು ಕೋರ್ಟಿನ ಆದೇಶ, ಅದಕ್ಕೆ ತೀರ್ಮಾನ ತಗೊಳ್ಬೇಕು. ಒಂದು ಯಾವುದೇ ಒಂದು ಕಡತ ಅವ್ರ ಮುಂದೆ ಇದ್ದಾಗ ಅನಿರ್ದಿಷ್ಟ ಕಾಲ ಅದನ್ನ ಇಟ್ಕೊಳ್ತಕ್ಕಂಥದ್ದು ಅದು ತಪ್ಪದು. ಅದರಿಂದ ಅದಕ್ಕೆ ಇತ್ಯರ್ಥ ಮಾಡ್ಬೇಕು. ರಿಜೆಕ್ಟ್ ಆದ್ರೂ ಮಾಡ್ಲಿ, ಅಪ್ರೂವ್ ಆದ್ರೂ ಮಾಡ್ಲಿ. ಏನನ್ನು ಮಾಡದೆ ಇಟ್ಕೊಳ್ತಾರೆ ಅಂತ ಹೇಳಿದ್ರೆ ಏನ್ ಉದ್ದೇಶ? ಬಹುಶಃ ಅವಾಗ ಕುಮಾರಸ್ವಾಮಿ ಅವ್ರ ವಿರುದ್ಧ ಏನಾದ್ರೂ ಅವ್ರನ್ನ ನಮ್ ಜೊತೆ ಬರೋದಕ್ಕೆ ಏನಾದ್ರೂ ಅವ್ರ ಅವ್ರ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ, ಕುಮಾರಸ್ವಾಮಿ ಅವ್ರನ್ನ ಹಿಡ್ದು ಅವ್ರ ಹಿಡಿತ ಇಟ್ಕೊಳ್ಳೋಕ್ಕೋಸ್ಕರ ಏನಾದ್ರು ಮಾಡಿದ್ರ ನಮ್ಗೆ ಗೊತ್ತಿಲ್ಲ. ಸೊ ರಾಜ್ಯಪಾಲರ ನಡೆ ಸ್ಪಷ್ಟವಾಗಿರ್ಬೇಕು. ಇವತ್ತು ಅದು ಇವತ್ತು ಖಂಡಿತವಾಗಿ ಇಲ್ಲ ಅಂತ ಇಡೀ ರಾಜ್ಯದ ಜನರ ಜನರಿಗೆ ಗೊತ್ತಾಗಿದೆ. ಸಿದ್ದರಾಮಯ್ಯ ಅವ್ರ ಮೇಲೆ ಯಾವ ತರಾತುರಿ, ಯಾವ ಆತುರತೆ, ಯಾವ ಒಂದು ವೇಗದಿಂದ, ಶರವೇಗದಲ್ಲಿ ಅವರು ತೀರ್ಮಾನಗಳು ತಗೊಳ್ತಾ ಇದ್ದಾರೆ, ಯಾವ ಒಂದು ಅಸಮಂಜಸವಾದಂತ ಕಾರಣಗಳು ಕೊಟ್ಟು ಅವ್ರು ಇವತ್ತಿನ ದಿವಸ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ಕಾನೂನಿನ ವಿರುದ್ಧವಾದಂತ ರೀತಿಯಾಗಿ ಅವ್ರು ನಡ್ಕೊಳ್ತಾ ಇದ್ದಾರೆ. ಈ ಎಲ್ಲಿ ಕಾನೂನು ಪ್ರಕಾರ ನಡ್ಕೊಳ್ತಕ್ಕಂತ ಸಂದರ್ಭಗಳಲ್ಲಿ ಈ ನಮ್ಮ ರಾಜ್ಯಪಾಲರು ಯಾಕೆ ಬೇರೆಯವ್ರ ವಿಚಾರಕ್ಕೆ ಬಂದಾಗ ನಡ್ಕೊಳ್ತಾ ಇಲ್ಲ? ಸೊ ಅಲ್ಲೇ ಡೌಟ್ ಆಯ್ತಲ್ಲ. ಅದಕ್ಕಿಂತ ಇನ್ನೇನ್ ಎವಿಡೆನ್ಸ್ ಬೇಕು ನಮ್ಗೆ? ಇವ್ರು ಪಕ್ಷಪಾತ ಮಾಡ್ತಾ ಇದ್ದಾರೆ, ಇವರು ರಾಜ್ಯದ ಒಂದು ಸರ್ಕ ಚುನಾಯಿತ ಸರ್ಕಾರವನ್ನ ಕೆಲಸ ಮಾಡೋದಕ್ಕೆ ಬಿಡದೇ ಇರುವಂತ ವ್ಯವಸ್ಥೆಯನ್ನ ಈ ರಾಜ್ಯ ಒಂದು ರಾಜ್ಯದ ವಿರುದ್ಧವಾದಂತ ಕ್ರಮ ಇವ್ರು ತಗೊಂಡಿದ್ದಾರೆ. ಯಾಕಂದ್ರೆ ಸರ್ಕಾರವನ್ನ ಅಸ್ಥಿರಗೊಳಿಸುವಂತದ್ದು, ಉದ್ದೇಶಪೂರ್ವಕ ಮಾಡುವಂಥದ್ದು, ಇವರು ಒಂದು ಸಾಂವಿಧಾನಿಕ ಒಂದು ಹುದ್ದೆಯಲ್ಲಿದ್ದು ಈ ಈ ರಾಜ್ಯದ ಮುಖ್ಯಸ್ಥ ಅವರೇ ಈ ರಾಜ್ಯದ ವಿರುದ್ಧ ಕೆಲಸ ಮಾಡಕ್ ಶುರು ಮಾಡಿದ್ರೆ ನಾವೇನ್ ಮಾಡ್ಬೇಕು? ರಾಜ್ಯವನ್ನು ಅಸ್ಥಿರಗೊಳಿಸ್ಬೇಕು, ರಾಜ್ಯದಲ್ಲಿ ಅಭಿವೃದ್ಧಿ ಆಗ್ಬಾರ್ದು, ರಾಜ್ಯ ಸರ್ಕಾರ ಚೆನ್ನಾಗಿ ಕೆಲಸ ಮಾಡಬಾರ್ದು ಅಂತ ಉದ್ದೇಶ ಇಟ್ಕೊಂಡವರು ನಿರ್ವಹಣೆ ಮಾಡಕ್ ಶುರು ಮಾಡಿದ್ರೆ ಅದು ನಮ್ಮ ರಾಜ್ಯದ ವಿರುದ್ಧವಾದಂತ ಕೆಲಸ ರಾಜ್ಯದ ಒಬ್ಬ ಮುಖ್ಯಸ್ಥ ಮಾಡ್ತಾ ಇದ್ದಾರೆ.